ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆ 2024-29ನೇ ಸಾಲಿನ ಚುನಾವಣೆ ಹಿನ್ನೆಲೆಯಲ್ಲಿ ಸೋಮಶೇಖರ್ ಚಿದ್ರಿ ಪೆನಲ್ನಿಂದ 3 ಸ್ಥಾನಕ್ಕೆ ಬೀದರ್ ಜಿಲ್ಲಾ ಸರ್ಕಾರಿ ನೌಕರರ ಭವನದಲ್ಲಿ ನಿಯೋಜಿಸಿರುವ ಚುನಾವಣಾ ಅಧಿಕಾರಿಗಳ ಕಾರ್ಯಾಲಯಕ್ಕೆ ತೆರಳಿ ಜಿಲ್ಲಾಧ್ಯಕ್ಷ ಸ್ಥಾನಕ್ಕಾಗಿ ಸೋಮಶೇಖರ್ ಚಿದ್ರಿಯವರು, ರಾಜ್ಯ ಪರಿಷತ್ ಸದಸ್ಯ ಸ್ಥಾನಕ್ಕಾಗಿ ರಾಜ್ಕುಮಾರ್ ಮಾಳ್ಗೆಯವರು ಹಾಗೂ ಖಜಾಂಚಿ ಸ್ಥಾನಕ್ಕಾಗಿ ದೇವಪ್ಪ ಅವರು ತಮ್ಮ ಬೆಂಬಲಿಗರೊಂದಿಗೆ ತೆರಳಿ ನಾಮಪತ್ರ ಸಲ್ಲಿಸಿದರು. ಈ ಕುರಿತಾಗಿ ಜಿಲ್ಲಾ ಆರೋಗ್ಯ ಇಲಾಖೆಯ ರಾಜಕುಮಾರ್ ಮಾಳ್ಗೆ ಅವರು ಮಾತನಾಡಿ, ಈಗಾಗಲೇ ನಿರ್ದೇಶಕ ಚುನಾವಣೆ ಬೀದರ್ ಜಿಲ್ಲೆಯಲ್ಲಿ ಮುಗಿದಿದೆ. ಈಗ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ರಾಜ್ಯ ಪರಿಷತ್ ಸದಸ್ಯರು ಹಾಗೂ ಜಿಲ್ಲಾ ಖಜಾಂಚಿ ಚುನಾವಣೆ ಡಿಸೆಂಬರ್ 4ರಂದು ನಡೆಯುತ್ತಿದ್ದು, ಈ ನಿಮಿತ್ತ ನಾವೆಲ್ಲರೂ ಕೂಡ ನಾಮಪತ್ರ ಸಲ್ಲಿಸಿದ್ದೇವೆ. ದಿನಾಂಕ 28ರಂದು ನಾಮಪತ್ರ ಪರಿಶೀಲನೆ ಮಾಡಲಾಗ್ತದೆ. ಜೊತೆಗೆ ದಿನಾಂಕ 29ರಂದು ನಾಮಪತ್ರ ಹಿಂಪಡೆಯುವ ಅವಕಾಶವಿದೆ ಎಂದರು. ಬೀದರ್ ಜಿಲ್ಲೆಯ 15,000 ಸರ್ಕಾರಿ ನೌಕರರ ಆಶೀರ್ವಾದದಿಂದ ಚುನಾವಣೆಯನ್ನು ನಾವೆಲ್ಲರೂ ಎದುರಿಸುತ್ತಿದ್ದೇವೆ. ಖಂಡಿತ ಈ ಒಂದು ಚುನಾವಣೆಯಲ್ಲಿ ಜಿಲ್ಲಾಧ್ಯಕ್ಷ ಸ್ಥಾನಕ್ಕಾಗಿ ಸೋಮಶೇಖರ್ ಚಿದ್ರಿಯವರು, ರಾಜ್ಯ ಪರಿಷತ್ತು ಸದಸ್ಯ ಸ್ಥಾನಕ್ಕೆ ರಾಜ್ಕುಮಾರ್ ಮಾಳ್ಗೆ ಅಂದರೆ ನಾನು, ಜಿಲ್ಲಾ ಖಜಾಂಚಿ ಸ್ಥಾನಕ್ಕೆ ದೇವಪ್ಪ ಸ್ಪರ್ಧೆಯವರು ಮಾಡ್ತಾ ಇದ್ದಾರೆ. ಆರ್ಟಿಒ ಅಧಿಕಾರಿ ಮಂಜುನಾಥ್ ಕೊರವಿಯವರು ಸೋಮಶೇಖರ್ ಬಿರಾದರ್ ಅವರ ಪೆನಾಲ್ಗೆ ಬೆಂಬಲ ಸೂಚಿಸಿದ್ದು ಅವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಬೀದರ್ ಜಿಲ್ಲೆಯ ಸರ್ಕಾರಿ ನೌಕರರ ಸಂಘ ಯಾವ ರೀತಿ ಚುನಾವಣೆ ಎದುರಿಸುತ್ತಿದೆ ಎನ್ನುವುದರ ಬಗ್ಗೆ ಇಡೀ ರಾಜ್ಯದಲ್ಲಿಯೇ ಚರ್ಚೆಗೆ ಗ್ರಾಸವಾಗಿದೆ. ಸರ್ಕಾರಿ ನೌಕರರ ವಿಶ್ವಾಸ ಗಳಿಸಿದ್ದು ನಾವು ಕೂಡ ಸರ್ಕಾರಿ ನೌಕರರ ಚುನಾವಣೆಯ ಜಿಲ್ಲಾಧ್ಯಕ್ಷ ಸ್ಥಾನ, ರಾಜ್ಯ ಪರಿಷತ್ ಸದಸ್ಯ ಸ್ಥಾನಕ್ಕಾಗಿ ಹಾಗೂ ಖಜಾಂಚಿ ಸ್ಥಾನಕ್ಕೆ ಖಂಡಿತ ಗೆಲುವು ಸಾಧಿಸಲಿದ್ದೇವೆ ಎಂದು ತಿಳಿಸಿದರು. ಸರ್ಕಾರಿ ನೌಕರರ ಬೇಕು ಬೇಡಗಳನ್ನು, ಕುಂದು ಕೊರತೆಗಳನ್ನು ಗಮನದಲ್ಲಿಟ್ಟುಕೊಂಡು ಸರ್ಕಾರಿ ನೌಕರರ ಸಮಸ್ಯೆಗೆ ಸ್ಪಂದಿಸಿ ಅವರ ಸಮಸ್ಯೆ ಕುಂದು ಕೊರತೆಗಳನ್ನು ನಿವಾರಿಸುವ ಪ್ರಾಮಾಣಿಕ ಪ್ರಯತ್ನ ನಮ್ಮ ವತಿಯಿಂದ ಆಗುವುದು ಎಂದು ತಿಳಿಸಿದರು. ಈ ಕುರಿತಾಗಿ ಸೋಮಶೇಖರ್ ಚಿದ್ರಿಯವರು ಕೂಡ ಮಾತನಾಡಿ, ರಾಜ್ಯ ಸರ್ಕಾರಿ ನೌಕರರ ಪದಾಧಿಕಾರಿಗಳ ಚುನಾವಣೆಗೆ ನಾಮಪತ್ರ ಸಲ್ಲಿಸಲು ಇವತ್ತು ಕೊನೆಯ ದಿನವಾಗಿದ್ದು, ನಮ್ಮ ಪೆನಲ್ನಿಂದ 3 ಸ್ಥಾನಕ್ಕೆ ಇವತ್ತು ನಾಮಪತ್ರ ಸಲ್ಲಿಸಿದ್ದೇವೆ. ಸರ್ಕಾರಿ ನೌಕರರು ಬದಲಾವಣೆ, ಪರಿವರ್ತನೆಯನ್ನು ಬಯಸ್ತಾ ಇದ್ದಾರೆ. 15,000 ಸರ್ಕಾರಿ ನೌಕರರ ಮತಗಳಿಂದ ಆಯ್ಕೆಯಾದ ಗೆದ್ದಿರುವ ನಿರ್ದೇಶಕರು ಬರೀ ತಮ್ಮ ವೈಯಕ್ತಿಕ ಹಿತಾಸಕ್ತಿ ಅಷ್ಟೇ ಅಲ್ಲದೆ 15,000 ಸರ್ಕಾರಿ ನೌಕರರ ಹಿತಾಸಕ್ತಿ ದೃಷ್ಟಿಯಿಂದ ದೃಢ ನಿರ್ಧಾರ ಮಾಡಿ ಸೂಕ್ತ ವ್ಯಕ್ತಿಯ ಪರ ಮತದಾನ ಮಾಡಿ ನಮ್ಮ ಪೆನಲ್ಗೆ ಗೆಲ್ಲಿಸಿ ಎಂದು ಮನವಿ ಮಾಡಿದರು. ಜೊತೆಗೆ ಇದೇ ವೇಳೆ ಮಂಜುನಾಥ್ ಕೊರವಿಯವರು ಕೂಡ ಮಾತನಾಡಿ, ಈ ಚುನಾವಣೆಯಲ್ಲಿ ನಾನೂ ಕೂಡ ಆಕಾಂಕ್ಷಿಯಾಗಿದ್ದೀನಿ. ಒಂದು ವೇಳೆ ನಾನು ಸ್ಪರ್ಧೆ ಮಾಡಿಲ್ಲ ಅಂದರೆ ಖಂಡಿತವಾಗಿಯೂ ಸೋಮಶೇಖರ್ ಪೆನಾಲ್ಗೆ ನನ್ನ ಸಂಪೂರ್ಣ ಬೆಂಬಲ ಸೂಚಿಸುತ್ತೇನೆ ಎಂದು ತಿಳಿಸಿದರು. ಇದೇ ವೇಳೆ ಆ ಒಂದು ಖಜಾಂಚಿ ಸ್ಥಾನಕ್ಕಾಗಿ ನಾಮಪತ್ರ ಸಲ್ಲಿಸಿರುವ ದೇವಪ್ಪ ಅವರು ಕೂಡ ಮಾತನಾಡಿದರು.
ನೀವು ಬರ್ರಿ ಅಂದ.
ಸರ್ಕಾರಿ ನೌಕರರ ಸಂಘಕ್ಕೆ.
ಸಾಗರ್ ಎಲ್ಲಿ ಸಾಗರ್?
ಅಣ್ಣ, ಜರ ವೈಡ್ ಆಗ್ರಿ ಜರ.
ಒಂದು ತೊಗೊಂಡ್ರೆ ಮುಗ್ದ.
ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆ ಚುನಾವಣೆ 2024-29ನೇ ಸಾಲಿನ ಚುನಾವಣೆ ಈಗಾಗಲೇ ನಿರ್ದೇಶಕರ ಚುನಾವಣೆಯನ್ನು ಬೀದರ್ ಜಿಲ್ಲೆಯಲ್ಲಿ ಮುಕ್ತಾಯಗೊಂಡಿದೆ. ಇವಾಗ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯ ಪರಿಷತ್ ಸದಸ್ಯರು, ಜಿಲ್ಲಾ ಖಜಾಂಚಿಯವರ ಚುನಾವಣೆಯನ್ನು ಇದೇ ತಿಂಗಳು ಇವತ್ತು ನಾವು ಇದೇ ಇದರಲ್ಲಿ ನಾವು ಇವತ್ತು ನಾಮಿನೇಷನನ್ನು ಫೈಲ್ ಮಾಡೀವಿ. ನಾಳೆ ನಾಮಿನೇಷನನ್ನು ಪರಿಶೀಲನೆ ದಿನವಾಗಿರುತ್ತೆ. 29ನೇ ಇದೇ ತಿಂಗಳಿನಲ್ಲಿ 29ನೇ ತಾರೀಕಿಗೆ ನಾವು ನಾಮಿನೇಷನನ್ನು ವಿಡ್ರಾಲ್ ಮಾಡಿಕೊಳ್ಳಿಕ್ಕೆ ಅವಕಾಶವಿರುತ್ತೆ. ಇವತ್ತು ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಸರ್ಕಾರಿ ನೌಕರರು 15,000 ಸರ್ಕಾರಿ ನೌಕರರ ಒಂದು ಆಶೀರ್ವಾದದಿಂದ ಇವತ್ತು ನಾವು ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ಈ ಚುನಾವಣೆಯಲ್ಲಿ ಖಂಡಿತ ನಮ್ಮ ಸೋಮಶೇಖರ್ ಬಿರಾದರ್ ಅವರ ಪೆನಲ್ ಅವರು ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ರಾಜ್ಕುಮಾರ್ ಮಾಳ್ಗೆ ರಾಜ್ಯ ಪರಿಷತ್ ಸದಸ್ಯ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದಾರೆ ಮತ್ತು ಜಿಲ್ಲಾ ಖಜಾಂಚಿ ಸ್ಥಾನಕ್ಕೆ ದೇವಪ್ಪ ಅವರು ಕೂಡ ಇವಾಗ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇವತ್ತ ನಮ್ಮ ಮಂಜುನಾಥ್ ಕೋರ್ವಿ ಸಾಹೇಬರು, ನಮ್ಮ RTO inspector ಆದಂಥ ಮಂಜುನಾಥ್ ಕೋರ್ವಿ ಸಾಹೇಬರು ಇವತ್ತ ನಮ್ಮ ಸೋಮಶೇಖರ್ ಬಿರಾದರ್ ಅವರ ಪೆನಲ್ಲಿಗೆ ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಪೆನಲ್ನಿಂದ ಅನಂತ ಅನಂತ ಧನ್ಯವಾದವನ್ನು ಸಲ್ಲಿಸ್ತೀವಿ. ಇವತ್ತು ರಾಜ್ಯದಲ್ಲಿ ಬೀದರ್ ಜಿಲ್ಲೆಯನ್ನ ಸರ್ಕಾರಿ ನೌಕರ ಸಂಘ ಯಾವ ರೀತಿ ಚುನಾವಣೆ ಎದುರಿಸ್ತಾ ಇದೆ ಎಂಬತಕ್ಕಂಥದ್ದನ್ನ ಇವತ್ತು ರಾಜ್ಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಅದಕ್ಕೆ ಇವತ್ತ ನಾವು ಕೂಡ ವಿಶ್ವಾಸದಲ್ಲಿದ್ದೀವಿ. ಸರ್ಕಾರಿ ನೌಕರ ಸಂಘ ಚುನಾವಣೆ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯ ಪರಿಷತ್ ಸದಸ್ಯರು ಮತ್ತು ಜಿಲ್ಲಾ ಖಜಾಂಚಿಯಾಗಿ ನಾವು ಖಂಡಿತ ಜಯನ್ನ ಸಾಧಿಸ್ತೀವಿ ಮತ್ತು ಜಯ ಸಾಧಿಸಿ ಸರ್ಕಾರಿ ನೌಕರರಿಗೆ ಏನು ಬೇಕು ಬೇಡಿಕೆಗಳಿದೆ ಅದು ಸಂಪೂರ್ಣವಾಗಿ ನಮ್ಮ ಪ್ಯಾನಲನ್ನು ನಾವು ಸಂಪೂರ್ಣವಾಗಿ ಯಶಸ್ವಿಯಾಗಿ ಸರ್ಕಾರಿ ನೌಕರರಿಗೆ ಬೇಕು ಬೇಡಿಕೆಗಳನ್ನು ನಾವು ಖಂಡಿತ ನಮ್ಮಿಂದ ಕೊಡ್ತೀವಿ ಎಂಬತಕ್ಕಂಥದ್ದನ್ನು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಅದೇ ರೀತಿ ಇವತ್ತೇನು ಮಾಧ್ಯಮ ಮಿತ್ರರಲ್ಲಿ ನಾವು ಅನಂತ ಅನಂತ ಧನ್ಯವಾದವನ್ನು ಹೇಳ್ತೀವಿ. ಇವತ್ತ ನಮ್ಮ ಪೆನಲ್ ಬರಬೇಕಾದರೆ ಮಾಧ್ಯಮ ಮಿತ್ರರೇ ಕಾರಣ ಎಂಬತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂದರೆ ಏನು ಚುನಾವಣೆಯಲ್ಲಿ ನಡೀತು ಅದನ್ನ ಸಂಪೂರ್ಣವಾಗಿ ವಿತರಿಸ್ತಕ್ಕಂಥದ್ದು ಮತ್ತೆ ಎಲ್ಲ ಜನಸಾಮಾನ್ಯರಿಗೆ ತಿಳಿಸ್ತಕ್ಕಂಥದ್ದು ತಾವೇನು ಮಾಡಿದಿರಿ, ತಮಗೆ ಅನಂತ ಅನಂತ ಧನ್ಯವಾದವನ್ನು ಹೇಳ್ತೀನಿ. ಇವತ್ತ ನಾಳೆ ಜಿಲ್ಲೆಯಲ್ಲಿ 72 ಅಂದ್ರೆ 72 ಸದಸ್ಯರು ನಿರ್ದೇಶಕರಿದ್ದಾರೆ. ಅದರಲ್ಲಿ ನಾವು 50 ಈಗಾಗಲೇ ದಾಟಿವಿ. ಖಂಡಿತ ನಾವು ಜಯನ್ನ ಸಾಧಿಸ್ತೀವಿ ಎಂಬತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ರಾಜ್ಕುಮಾರ್ ಮಾಳ್ಗೆ, ಜಿಲ್ಲಾ ಸರ್ಕಾರಿ ನಮ್ಮ ಆರೋಗ್ಯ ಇಲಾಖೆ ನೌಕರ ಸಂಘದ ಅಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀನಿ.
ಎಲೆಕ್ಷನ್ ಕಾಂಟೆಸ್ಟ್ ಮಾಡ್ತಿದ್ದಾರೆ, ಎಲ್ರಿಗೂ ಬೆಸ್ಟ್ ಆಫ್ ಲಕ್. ಮುಂದೆ ಯಾರೇ ಗೆಲ್ತಿರೋ ಯಾರೇ ಸೋಲ್ತಿರೋ ಬೇಜಾರು ಮಾಡ್ಕೊಳಕ್ ಇದೊಂದೆಲ್ಲ ಏನಪ್ಪ, ಇದೊಂದು ಸರ್ಕಾರ ನೌಕರಸ್ಥರ ಕಡೆಯಿಂದ ಒಂದು ಪ್ರತಿ ಒಂದು 5 ವರ್ಷಕ್ಕೊಂದು ಕಾಂಟೆಸ್ಟ್ ಮಾಡೇ ಮಾಡ್ತಿರಲ್ರು. ಸೊ ಇವತ್ತು ಇವ್ರಾಗ್ಬೋದು, ನಮ್ಮ ರಾಜ್ಕುಮಾರ್ ತಮ್ಮವರಾಗ್ಬೋದು, ಸೋಮಶೇಖರ್ ಆಗ್ಬೋದು, ನಮ್ಮ ಅಳಿಗೆಯವ್ರು ಆಗ್ಬೋದು, ನಾನು ಆಗ್ಬೋದು, ಬೇರೆ ಇನ್ನಿತರ ಯಾರಾಗಲಿ ಯಾರು ಕಾಂಟೆಸ್ಟ್ ಮಾಡಿರಿ. ಕಾಂಟೆಸ್ಟ್ ಮಾಡಿದ್ರೆ ಇದ್ರಲ್ಲಿ ತಪ್ಪೇನಿಲ್ಲ, ಯಾರು ಬೇಕಾದ್ರೆ ಮಾಡ್ಬೋದು. ಸೊ ಇವಾಗ ಆ್ಯಕ್ಚುಲಿ ನಾನು ಆಕಾಂಕ್ಷಿ ಇದ್ದೆ. ಸೊ ನಾನೇನಪ್ಪ ಅಂದರೆ ನನಗೆ ಇನ್ನೂ ಏನು ಯಾರಿಗೆ ನಾನು ಬೀದರ್ ಬಂದು ಹೊಸ್ದಾಗಿ ಬಂದಿದ್ದೀನಿ. ನಾನು ಬೀದರ್ ಆ್ಯಕ್ಚುಲಿ ನಂಗೆ ಅಷ್ಟೊಂದು ಪರಿಚಯ ಇರಲಿಲ್ಲ. ಬಟ್ ಆದ್ರೆ ನಾನು ಕಾಂಟೆಸ್ಟ್ ಮಾಡೋದು ಇಟ್ಕೊಂಡಿದ್ದೆ ನಾನು. ಸೊ ಇವಾಗ ನಾನು ಒಂದೇ ಹೇಳ್ತೀನಿ, ನಾನು ನೋಡಿದ್ದೀನಿ, ಎಲ್ಲ ನೋಡಿದೆ, ಇಲ್ಲಿ ಸ್ವಲ್ಪ ವಾತಾವರಣ ಏನೋ ಚೇಂಜಸ್ ಆಗ್ತಿದೆ. ನಾನು ಒಂದೇ ಒಂದು ಉದ್ದೇಶ ಏನಪ್ಪ ಅಂದರೆ, ಯಾರೇ ಆಗಲಿ, ಇವರು ನಮ್ಮ ಸೋಮಶೇಖರ್ ಆಗ್ತಾರೋ ಅಥವಾ ನಮ್ಮ ಮಾಳಿಗೆಯವ್ರ ಆಗ್ತಾರೋ, ಮೇಲೆ ಆ ಗಂಗೆಯವ್ರು ಆಗ್ತಾರೆ, ಬೇರೆ ಯಾರೇ ಇನ್ನಿತರ ಎಲ್ರಿಗೂ ಬೆಸ್ಟ್ ಆಫ್ ಲಕ್. ಅಲ್ಲಿ ಏನು ವೈರತ್ವ ಯಾರ್ದು ಇಲ್ಲ. ನಮ್ಗೆ ಸೋಮಶೇಖರ್ ಆದ್ರೆ ಅಷ್ಟೇನೆ, ಗದ್ಗೆ ಆದ್ರೆ ಅಷ್ಟೇ, ನಮ್ಮ ಮಾಳಿಗೆ ಆದ್ರೆ ಅಷ್ಟೇ, ಬೇರೆ ಇನ್ನಿತರ ಯಾರೇ ಕಾಂಟೆಸ್ಟ್ ಮಾಡಿದ್ರು ಎಲ್ಲರೂ ನಮ್ಗೆ ಅಷ್ಟೇನೆ. ಇದರಲ್ಲಿ ನಂದೇನಪ್ಪ ಅಂದರೆ ಎಲ್ರಿಗೂ ಬೆಸ್ಟ್ ಆಫ್ ಲಕ್ ಅಂತ ನಾನು ಹೇಳ್ತೀನಿ ಇಷ್ಟು.
ಇಲ್ಲ, ನಿಮ್ಮ ಬೆಂಬಲ ಸೋಮಶೇಖರ ಸಿದ್ದಿಯವರಿಗೆ ಅಂತ ಹೇಳಿದ್ರು, ಅದ್ರ ಬಗ್ಗೆ ಹೇಳೋದಾದ್ರೆ?
ಖಂಡಿತ.
ಇಲ್ಲ, ನನ್ನ ಬೆಂಬಲ ಏನಪ್ಪ ಅಂದ್ರೆ ಓಟಿನ ಮುಖಾಂತರ ಬೆಂಬಲ ತೋರಿಸ್ತೀನಿ, ಓಪನ್ ಯಾರಿಗೆ ಹೇಳಂಗಿಲ್ಲ. ನನ್ನ ಬೆಂಬಲ ಯಾರಿಗೆ ಅಂತ ಹೇಳ್ಬಿಟ್ಟು ನಾನು ಓಪನ್ ಆಗಿ ಹೇಳಂಗಿಲ್ಲ, ನಾನು ಓಟರ್ ಮುಖಾಂತರ ತೋರಿಸ್ತೀನಿ. ನಾನು ಇವಾಗಲೇ ಜಸ್ಟ್ ಯಾರೋ ಫೋನ್ ಮಾಡಿದ್ರೆ, ಅಣ್ಣ ನೀನು ಯಾಕಲ್ಲಿ ಹೋಗ್ಲತ್ತಿದ್ದಿ, ನೀವು ಅಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ ಅಂತ ಈಗ ಮತ್ತೆ ಫೋನ್ ಮಾಡಕತ್ತಾರ. ನಾವು ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೇಕಲ್ಲ, ನೀವು ಯಾಕೆ ಅಲ್ಲಿ ಹೋಗಿರ್ಲತ್ತಿಲ್ಲ ಅಂತಾರ. ಅಣ್ಣ ನೀವು ಬಂದ್ರಿ ಅಣ್ಣ ವಾಪಸ್ ರಿಟರ್ನ್ ಅನ್ನಕತ್ತಾರ. ಈಗ ಜಸ್ಟ್ ಫೋನ್ ಮಾಡಿದ್ರು.
ಈಗ ನೀವು ಆಕಾಂಕ್ಷಿ ಅಂತ ಹೇಳಿ ಮತ್ತೆ ಹಿಂಗಾದ್ರಿ ಸರ್ ನೀವು?
ಸೊ ಈಗ ಇಲ್ಲ, ನಾನು ಇನ್ನೂ ಹಿಂದಾಗಿಲ್ಲ ಅಂತಿಲ್ಲ. ನಾನು ರಾಜಶೇಖರ್ ಏನು ಬೇರೆ ಇಲ್ಲ, ನನಗೇನು ಮಾಳಿಗೆಯವ್ರ ಬೇರೆ ಇಲ್ಲ. ನಾನು ರಾಜಶೇಖರ್ ಒಬ್ಬರು ಅಣ್ಣ ತಮ್ಮರಿದ್ದಪ್ಲೆ. ನಮ್ಮ ರಾಜಶೇಖರ್ ಏನಪ್ಪ ಅಂದ್ರೆ, ಅಣ್ಣ ನೀನು ಹೋಗೋಣ, ನಮ್ಮ ತಮ್ಮ ಇದಾರ ಸ್ವಲ್ಪ ಹೋಗೋಣ, ನಾನಿಲ್ಲ, ನಾನು ಬೆಂಗಳೂರಿನ ಹೋಗೋಣ ಅಂತ ನಾನು ರಾಜಶೇಖರ್ ಪರವಾಗಿ ನಾನು ಸೋಮಶೇಖರ್ ವಿಶ್ ಮಾಡಕ್ಕೆ ಬಂದಿದ್ದೀನಿ. ಸೊ ಆಕಾಂಕ್ಷಿ ಇದ್ದಿದ್ದಿಲ್ಲ ಅಂತಿಲ್ಲ, ಬಟ್ ಇನ್ನು ಸಾಯಂಕಾಲದವರೆಗೆ ಟೈಮ್ ಇದೆ. ನನ್ನ ನಂಬರಲ್ಲಿ ಫೋನ್ ಮಾಡಕತ್ತಾರ. ಸಾರಿ, ನಾನು ಸುಳ್ಳು ಮಾತಾಡೋ ಬರಲ್ಲ, ಹಿಂದೆ ಮುಂದೆ ಮಾತಾಡೋ ಬರಲ್ಲ. ನಾನು ಆ್ಯಕ್ಚುಲಿ ನಮ್ಮ ಸೋಮಶೇಖರ್ಗೆ ವಿಶ್ ಮಾಡಕ್ಕೆ ಬಂದಿದ್ದೀನಿ. ಅದು ರಾಜಶೇಖರ್ ನಮ್ಮ ಬ್ರದರ್ ಇದ್ದಪ್ಲೆ, ಅವರು ನಾವು ಅಣ್ಣ ತಮ್ಮ. ಈಗ ನಾನು ಫೋನ್ ಮಾಡ, ಅಣ್ಣ ನೀನು ಹೋಗ್ಲಕ್ಕ ಬೇಡ, ನೀನು ಆಕಾಂಕ್ಷಿ ಇದ್ದಿದ್ದೆ, ಆಕಾಂಕ್ಷಿ ಆಗಿರು, ನೀನು ಯಾರು ಬೆಂಬಲ ಕೊಡಬೇಡ ಅಣ್ಣ ಅಂತ ನಾನು ಈಗ ಜಸ್ಟ್ ಫೋನ್ ಮಾಡಕತ್ತಾರ. ಸೊ ಸಾರಿ, ನಾನು ಎಲ್ರಿಗೂ ಬೆಸ್ಟ್ ಆಫ್ ಲಕ್ ಹೇಳಕತ್ತೀನಿ. ನಾನು ಒಂದು ವೇಳೆ ನಾನು ಕ್ಯಾಂಡಿಡೇಟ್ ಆಗಿ ಇನ್ನೂ ನಾನು ಇದ್ದಿದ್ದೀನಿ, ಒಂದು ವೇಳೆ ಸಾಯಂಕಾಲ ನಾನು ಕ್ಯಾಂಡಿಡೇಟ್ ಆಗ್ಲಿಲ್ಲಪ್ಪ, ನಾನು 100% ಸೋಮಶೇಖರ್ ಬೆಂಬಲ ಕೊಡ್ತೀನಿ. ನಾನು ಕ್ಯಾಂಡಿಡೇಟ್ ಆಗಲಿಲ್ಲ ಅಂದರೆ 100% ಸೋಮಶೇಖರ್ ಬೆಂಬಲ. ನಾನು ಟ್ರೈ ಮಾಡಕತ್ತೀನಿ, ಇನ್ನೂ 4 ಗಂಟೆ ಟೈಮ್ ಇದೆ. ನನಗೇನು ಬೆಂಬಲ ನಮ್ಮವ್ರು ಸಂಪೂರ್ಣ ನನ್ನ ಕಡೆ ಸಪೋರ್ಟ್ ಮಾಡಕತ್ತೆ, ನಾನು ಕ್ಯಾಂಡಿಡೇಟ್ ಇದ್ದೀನಿ. ಒಂದು ನಾನು ಕ್ಯಾಂಡಿಡೇಟ್ ಆಗಲಿಲ್ಲಪ್ಪ ಅಂದರೆ ನಾನು ಸೋಮಶೇಖರ್ ಅವ್ರಿಗೆ 100% 100ಕ್ಕೆ 100 ಸಪೋರ್ಟ್ ಮಾಡ್ತೀನಿ ನಾನು.
ಅಧಿಕಾರಿಗಳ ರಾಜ್ಯ ಸರ್ಕಾರ ನೌಕರ ಪದಾಧಿಕಾರಿಗಳ ಚುನಾವಣೆಗೆ ಅಂತಿಮ ದಿನ ಆಗಿತ್ತು ನಾಮಪತ್ರ ಸಲ್ಲಿಸಕ್ಕ. ಈಗ ನಮ್ಮ ಪೆನಲ್ಲಿಂದ ನಾವು 3 ನಾಮಪತ್ರ ಸಲ್ಲಿಸಿದೀವಿ. ಅದು ಯಾರು ಅಂದ್ರೆ ಅಧ್ಯಕ್ಷರ ಸ್ಥಾನಕ್ಕೆ ನಾನು ಸೋಮಶೇಖರ್ ಬಿರಾದರ್ ಚಿದ್ರಿ, ಮತ್ತು ರಾಜ್ಯ ಪರಿಷತ್ತಿಗೆ ರಾಜ್ಕುಮಾರ್ ಮಾಳ್ಗೆ ಸರ್, ಮತ್ತು ಖಜಾಂಚಿಗೆ ದೇವಪ್ಪ ಸರ್, ಇವ್ರು ಮೂವರು ಸಲ್ಲಿಸಿದ್ವಿ. ಅದಕ್ಕೆ ಮುಂಬರುವ ಏನಾರ ಕಂಟೆಸ್ಟ್ ಆಯಿತು, ಮುಂಬರುವ ದಿನಗಳಲ್ಲಿ ಎಲ್ಲ ಸರ್ಕಾರ ನೌಕರರು 15,000 ಸರ್ಕಾರ ನೌಕರರು ಏನು ಓಟ್ ಹಾಕಿ ನಿರ್ದೇಶಕರು ರೆಡಿ ಮಾಡಿದಾರ, 15,000 ಜನದಲ್ಲಿ ಈ ಸಲ ಪರಿವರ್ತನೆ ಬಯಸ್ತಾ ಇದ್ದಾರೆ ಅವ್ರು. ಅದಕ್ಕೆ ಅವ್ರ ನಿರ್ದೇಶಕರು ದೃಢವಾಗ ನಿರ್ಧಾರ ತಗೋಬೇಕು. ಆ 15,000 ಪರವಾಗಿ ನೋಡ್ಬೇಕು ಅವ್ರು. ಅವ್ರ ತಂದೆ ವೈಯಕ್ತಿಕ ನೋಡ್ಬಾರ್ದು. 15,000 ಪರವಾಗಿ ನೋಡಿ ಮುಂದೆ ಮತದಾನ ಮಾಡಬೇಕು. ಅದಕ್ಕೆ ಈ ಸಲ ಒಂದ್ಸಲ ಪರಿವರ್ತನೆ
ಬಯಸ್ತಾ ಇದ್ದಾರೆ.
ಬಯಸ್ತಾ ಇದ್ದಾರೆ. ಅದ್ರ ಕಡೆಯಿಂದ ನಮಗ್ ಮತದಾನ ನೀಡಿ ಜಯಗೊಳಿಸ್ಬೇಕು ಅಂತಂದು ಎಲ್ಲ ನಿರ್ದೇಶಕರಿಗೆ ಕಳ್ಕಳಿಯಿಂದ ಕೇಳ್ಕೊತೀವಿ.
ಎಲ್ರಿಗೂ ನಮಸ್ಕಾರ. ಈ ಒಂದು ದಿವಸ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಆತ್ಮೀಯರಾದ ಶ್ರೀಯುತ ಅಣ್ಣಾಜಿ ಸೋಮಶೇಖರ್ ಅಣ್ಣಾಜಿ ಅವರು, ರಾಜ್ಯ ಪರಿಷತ್ ಸ್ಥಾನಕ್ಕೆ ನಮ್ಮ ರಾಜ್ಕುಮಾರ್ ಅಣ್ಣಾಜಿ ಅವರು ಹಾಗೂ ಜಿಲ್ಲಾ ಖಜಾಂಚಿ ಸ್ಥಾನಕ್ಕೆ ದೇವಪ್ಪ ಎಂ ಚಂಬಳೆ ಅಂತೇಳಿ ನಾನು ನಾಮಪತ್ರವನ್ನು ಸಲ್ಲಿಸಿದ್ದೀವಿ. ಈ ಒಂದು ಶುಭ ಸಂದರ್ಭದಲ್ಲಿ ಸರ್ಕಾರದ ಹಿತವನ್ನು ಕಾಪಾಡುವಂಥದ್ದು, ಸರ್ಕಾರಿ ನೌಕರರಿಗೆ ಅನೇಕ ಸಮಸ್ಯೆಗಳಿವೆ, ಆ ಸಮಸ್ಯೆಗಳಿಗೆ ಸರಿಯಾಗಿ ಸ್ಪಂದನೆ ಮಾಡೋದು, ನೌಕರರ ಹಿತ ಕಾಪಾಡೋದ್ರ ಜೊತೆಗೆ ಅವರಿಗೆ ಬೆನ್ನೆಲುಬಾಗಿ ನಿಲ್ಲುವಂಥ ಒಂದು ತಂಡ ನಮ್ಮ ಸೋಮಶೇಖರ್ ಅಣ್ಣವ್ರ ಪೆನಲ್ ಇದೆ. ಸೊ ಹಾಗಾಗಿ ಖಂಡಿತ ಸೋಮಶೇಖರ್ ಅಣ್ಣವರು ಈ ಭಾವಿ ಮುಂದಿನ ಜಿಲ್ಲಾಧ್ಯಕ್ಷರಾಗ್ತಾರೆ. ಇಡೀ ಬೀದರ್ ಜಿಲ್ಲೆ ಎಲ್ಲ ಸರ್ಕಾರಿ ನೌಕರಸ್ಥರ ನಾವು ಅವ್ರ ಬೆನ್ನಿಗೆ ನಿಲ್ತೀವಿ. ಅವರಿಗೆ ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳಲ್ಲಿ ನಾವು ಭಾಗವಹಿಸುವುದರೊಂದಿಗೆ ಅವ್ರಿಗೆ ಬೆಂಬಲಾಗಿ ನಿಂತು ಇಡೀ ನಾವು ಜಿಲ್ಲೆಯಲ್ಲಿನೇ ಸರ್ಕಾರಿ ನೌಕರರ ಒಂದು ಪರಿವರ್ತನಾ ವಿಷಯವನ್ನು, ಪರಿವರ್ತನೆ ರ್ಯಾಲಿಯನ್ನು ಮಾಡಿ ತೋರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ಓಕೆ, thank you, ಧನ್ಯವಾದಗಳು. ನನ್ನ ಹೆಸರು ದೇವಪ್ಪ ಎಂ ಚಾಂಬಳೆ ಅಂತೇಳಿ ನಾನು ಜಿಲ್ಲಾ ಖಜಾಂಚಿ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿರ್ತೀನಿ.